ಗಡ್ಚಿಚೆ ಗಡ್ಚಿಚೆ.
ಸರಸ್ವತಕ್ಕ, ಎಷ್ಟು ದಿನ ಆಯ್ತು ನೀನು ನೋಡಿ? ಹಾ, ಇವಾಗ ಬಂದಿದ್ಯಾ ನಮ್ಮ ಮನೆ ಹತ್ರಕ್ಕ?
ನೆನ್ನೆ ಎಲ್ಲ ಬನ್ನಿ ನಿಮ್ಮ ಮನೆ ಹತ್ರಕ್ಕೆ ನಾನು.
ವಾ, ಊರಿಗೆ ಹೋಗಿತ್ತಾ? ಹ್ಞೂ ಸರಿ ಅಕ್ಕ, ಸರಿ ಸರಿ ಅಕ್ಕ, ಕೂತ್ಕಕ್ಕ. ಇನ್ನೊಂದ್ಸರಿ ನಿನ್ ಕಾಲಿಗೆ ಅಂತ ತೊಳೆದ್ಬಿಡ್ತೀನಿ ನಾನು.
ಗಡ್ಚಿತೆ ಗಡ್ಚಿತೆ.
ಏನ್ ಸರಸ್ವತಿ?
ಗಡ್ಚಿತೆ ಅನ್ನೋರು ತವಿತ ಕಾಲ್ ತೊಳಿತೀನಿ ಅಂತ ಹೇಳ್ತಾವಳೆ.
ಕಾಲಿಗೆ ಯಾಕೂ ತೊಳಿಕೂಡ್ದು ಅಂತ ಹೇಳಿಲ್ಲ ನಾನು? ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ? ಅತ್ತೆ, ಯಾಕತ್ತೆ? ಯಾಕ? ಇನ್ನೊಂದ್ಸರಿ ಯಾರನ್ನ ಕಾಲಿಗೆ ತೊಳಿತೀನಿ ಅನ್ನೋ ಬೀಳ್ತಾವ ನಿನ್ ಕೇಟ್ಗಳ. ನೀ ಕೇಳ್ತಾ ಇರೋದು ಹೋಗಳ್ಕ, ಹೋಗಿ ಕೆಲಸ ನೋಡಗ. ಹ್ಞೂ ಆಯ್ತತ್ತೆ. ಏನ್ ಸರಸ್ವತಿ ಬಂದಿದ್ಯಾ?
ಗಡ್ಚಿತೆ, ಯಾಕ ಹಿಂಗ ಇದ್ಯಾ ನೀನ? ಮುಂಚೆ ಎಲ್ಲ ಚೆನ್ನಾಗಿದ್ದಲ್ಲ, ಇವಾಗ ಯಾಕ ಕಣ್ಣು ಬುಗ್ಲೆಲ್ಲ ಹಂಗೋತಂತವೆ, ಕಣ್ಣುಗಳೆಲ್ಲ ಹಂಗೋತಂತವೆ? ಯಾಕ, ಏನಾತ?
ಅಯ್ಯೋ, ಏನೂ ಆಗಿಲ್ಲ, ಹೇಳ್ ಸರಸ್ವತಿ.
ಗಡ್ಚಿತೆ ನುದ್ದುಳ ಎತ್ತೋಣ.
ರುದ್ರನ ಚಿಕ್ಕೋನ್ನ ಸಾವಿತ್ರಿ ಅವ್ರು ಬಿಟ್ಬಿಟ್ಟು ಬರಕ್ ಹೋಗೋಣ, ಇನ್ನ ಬಂದಿಲ್ಲ ಯಾಕ?
ಅಯ್ಯೋ, ಏನೋ ಎಲ್ಲ ಕೈತು ನಾನು. ಬಂದಿಲ್ಲ ಇನ್ನ ನುದ್ದುನ?
ಇಲ್ಲ, ಬಂದಿಲ್ಲ. ಅದೇನು ಹೇಳು.
ಓಲೆ ಬಿಡು, ಆಮೇಲೆ ಬರ್ತೀನಿ ನಾನು.
ಏ ಸರಸ್ವತಿ, ಬೈಲೆ.
ಏನ್ ಚಿಚೆ?
ಅದೇನು ಹೇಳಿ, ಏನು ಹೇಳು.
ನಿಂಗೆ ಹೇಳ್ಕುದು ಅದೆಲ್ಲ ನಾನು ಹೇಳ್ಕುದ್ ನಿಂಕ.
ಅಯ್ಯೋ ಇವಳ, ಅದೇನಂತ ಹೇಳೆ. ನನ್ನ ಹತ್ರ ಹೇಳ್ದಿದ್ ವಿಷಯ ಅದೇನು? ನಿಮ್ಮ ಅಮ್ಮನೇ ಹೇಳ್ಕಳ್ಸಿದ್ಲೇನಾ?
ಅಂಬುಜಿನ?
ಹಾ.
ಇಲ್ಲ, ಏನು ಹೇಳ್ಕತ್ತಿಲ್ಲ. ಎಡ ಬೇಡ ಅವಳು ಹೇಳ್ಕತ್ತಿಡದ ಬಿಡು, ನಿನ್ ಕೇಳಕ್ಕಲ್ಲ ನಾನು.
ಲೇ, ಅದೇನು ಯಾರು ಹೇಳ್ಕಳ್ಸಿರೋದು? ಹಾ, ಯಾರು, ನಿಮ್ಮ ಅಪ್ಪನೇ ಹೇಳ್ಕಳ್ಸಿದ್ನಾ?
ಅಯ್ಯೋ, ನಮ್ಮ ಲಪ್ಪನೆಲ್ಲ ಹೇಳ್ಕತ್ತಿಡೋದು. ಯಾರ ಬೇಡ ಅವರು ಬಿಡು, ನಿಂಗೆ ಹೇಳ್ಕುದಂತ ಅವ್ರು ಹೇಳೋದಂತ.
ಏನಿರ್ಬೋದು? ಏನು ಇವತ್ತು ಹಿಂಗೆ ವಿಚಿತ್ರವಾಗಿ ಮಾತಾಡ್ತಾಳಲ್ಲ, ಎಂದಿಲ್ಲ. ಬರ್ತಾನೆ ಬಾ ಸರಸ್ವತಿ, ಬಾ ಕೂತ್ಕೋ ಬಾ.
ಇಲ್ಲ, ನಾನು ಒಯ್ಯಕ್ಕಮ್ಮ, ಮನೆಗೆ ಒಯ್ಯಕ್ ನಾನು.
ಇದು ನಿಮ್ದೇ ತಾನೇ ಮನೆ? ಕೂತ್ಕೋ ಬಾ ಸರಸ್ವತಕ್ಕ.
ಏನ್ ಕವಿತಾ?
ಅಕ್ಕ, ಊಟ ತಿನ್ಬಾಕ.
ಬೇಡ, ಊಟ ಆತು, ಊಟ ಆತು.
ಇವತ್ತು ಉಪವಾಸನಾ? ಯಾಕೆ ಅವ್ರ ಇವತ್ತು ಬುಧವಾರ?
ಉಪವಾಸ ಏನಿಲ್ಲ, ಊಟ ತಿನ್ನಿದ್ದು ನಾನು.
ಸರಸ್ವತಿ, ಹೋಗ್ಬೇಡ, ಇಲ್ಲೇ ನಿಂತ.
ಯಾಕೆ ಗೌಡ್ತಿದ್ದೆ?
ಅದೇನೋ ನನ್ನ ಹತ್ರ ಹೇಳೆ. ಸರಸ್ವತಕ್ಕ, ಸರಸ್ವತಕ್ಕ, ಮಾವತ್ತು ಬಂದಿದ್ನಲ್ಲ ಒಬ್ಬ ಹುಡುಗನ, ನಿನ್ನ ಮದ್ವೆ ಆಗೋ ಹುಡುಗನ, ಆ ಹುಡುಗನ ಎತ್ತೋದ್ನ?
ಯಾವ ಹುಡುಗನ?
ನಾನೇನೋ ಕೇಳ್ತಾ ಇದ್ದೀನಿ, ಆ ಹುಡುಗನ ಎತ್ತೋದ್ನ?
ಯಾವ ಹುಡುಗನ ಗೌಡ್ತಿದ್ದೆ?
ಅದೇ ಆ ಹುಡುಗನ ಅವಳಿಗೆ ತಿಳಿಬೇಕಮ್ಮ. ಎಲ್ಲಿಲ್ದಿದ್ದು ಗ್ಯಾಪ್ ಇಟ್ಕೊಂಡು ಕೇಳ್ತಾಳೆ ನೋಡು. ಅಕ್ಕಿ ಹುಡುಗಿ ಮಾತ್ರ ಕೇಳ್ಸಲ್ಲ ನೋಡಿ. ನಾವೆಲ್ಲ ಮರ್ತೋಗಿತ್ತೀರ, ಅವಳು ಗ್ಯಾಪ್ ಇಟ್ಕೊಂಡಿರ್ತಾಳೆ. ಇಂಥವ್ರು ಬಂದು ಸುರ್ಕಾಗಿರ್ತಾರೆ ನೋಡು ಸರಸ್ವತಿ.
ಯಾವ ಹುಡುಗನ್ ಕವಿತಾ?
ವಾ, ಬೇಡ ಅಂತಂದೇನೋ ನಿನ್ನ? ಅಯ್ಯ ಅಂದ್ರೆ ಅಂತಂದ್ಬಿಡು, ಎಲ್ಲ ಬೇರೆ ಕಡೆ ನೋಡಿದ್ರೆ ಆಯ್ತು. ಅವನೊಬ್ನೇನೇನು ಪ್ರಪಂಚದ ಗಂಡಂತಿರೋದು? ಅಯ್ಯ, ನಿಮ್ಮ ಅಪ್ಪನೆಲ್ಲ ನೋಡ್ತಾನೆ ಬಿಡು.
ಅಯ್ಯೋ ಕಳಮ, ನಾನೊಂದು ಹೇಳಿದ್ರೆ ಈ ಅಮ್ಮನ ಒಂದು ಹೇಳ್ತಾಳೆ. ಓ ಅಮ್ಮ, ಓ ನನ್ನ ಮನೆಕ ಒಯ್ಯಕೋ.
ಏಯ್, ಬೀಳ್ತಾವ್ ನಿನ್ ಕೇಟಿಗ್ಲಿ ಇವಾಗ.
ಅಯ್ಯೋ ಗೌಡ್ತಿದ್ದೆ, ಏನಾತ?
ಅದೇನೋ ಹೇಳ್ಬೇಕಂತಲ್ಲ, ಮಾನವಾಗಿ ಹೇಳ್ಬಿಟ್ಟು ಹೋಗು, ಇಲ್ಲ ಅಂತಂದ್ರೆ ಬೀಳ್ತಾವ್ ನಿನ್ ಕೇಟುಗಳು.
ನಾನೇನು ಹೇಳಿ ನಿಂತ?
ರುದ್ರಂಗ ಏನೋ ಹೇಳ್ಬೇಕು ಅಂತಲ್ಲ, ಹಾ ಹೇಳು.
ಓ ಅದಾ, ಅದು ನಿನ್ ಕೆಳ ಹೇಳಂಗಿಲ್ಲ. ನೀನ್ ಕೇಕುದು ಏಕುದು ಅಂತ ಹೇಳೋರು ಅವರು. ನುದ್ದುಡಗ್ ಮಾತ್ರ ಹೇಳಕ್ಕೋ.
ಏ ಬಾರೆ ಸರಸ್ವತಿ.
ನಮ್ಮ ಬಡಲ್ಲ ಹೋಗು, ಓದ್ತೀನಿ ನಾನು.
ಏನು ಇವಳು ಇವತ್ತು ವಿಚಿತ್ರವಾಗಿ ಮಾತಾಡ್ತಾಳೆ? ಹಾ, ಏನೋ ಆ ಹುಡುಗ ಬುದ್ಧಿ. ಅತ್ತೆ, ಇಟ್ಟು ಕಳಿಸ್ಲಾ, ಅನ್ನ ಮಾಡ್ಲಾ? ಇಟ್ಟು ಕಳ್ಸೋಗು, ಇಟ್ಟು ಅನ್ನನ? ಹ್ಞೂ ಸರಿ. ಅಯ್ಯೋ, ಇವಳ ಹತ್ರ ಒಂದು ಕರ್ಮ. ಇಟ್ಟು ಕಳ್ಸು ಅಂದ್ರೆ ಅನ್ನ ಮಾಡ್ತೀನಿ ಅಂತ ಓದ್ತಾಳೆ ನೋಡು. ಯಾರ ಹತ್ರ ಹೋಗೋದು, ಯಾರ ಹತ್ರ ಬಿಡೋದು, ಹೋಗು. ಸರಸ್ವತಕ್ಕನ್ ಕೇಳಿದ್ನಲ್ಲ ಬಿರಿನ್ ಬಾ ಅಂತೇಳು ಅಂತ. ಹಾಂ, ಇಷ್ಟೊತ್ತಾಗಿ ಬರಲ್ಲ ರುದ್ರನು.
ಇದ್ಯಾರು ನಮ್ಮೂರ್ಗೆ ಹೊಸಬ್ರು? ಹಾಂ, ಆದರೂ ಸೂಪರ್ ಆಗವಳೆ ಯಾರು? ಹಾಂ, ಓಹೋ, ಚೂಡಿದಾರ ಹಾಕೊಂಬಿಟ್ಟವಳೆ. ಯಾರು ಬೇಕಾಗಿತ್ತಮ್ಮ? ಯಾವ ಊರು ನಿಮ್ದು? ಯಾವೂರಮ್ಮ?
ನಮ್ದ ಇದೇ ಊರೇ. ಯಾಕೆ ದೊಡ್ಡನೇ, ನಾನು ಗೊತ್ತಿಲ್ಲ ನಿಮ್ಗ?
ನನ್ನ ಹೆಸ್ರು ಹೇಳ್ತಾ ಇದೆಯಾ? ಹಾಂ,
ಅದೇ ನೀನ್ ತಿಳಿದ ಶಾನ್ ಬಗ್ರ ಮಗನ್ ತಾನೇ ನೀನು?
ಓ, ಇದೇನಿದೆ ಎಲ್ಲ ಹೆಸ್ರು ಹೇಳ್ತಾ ಇದೆಯಾ? ಯಾರ ಮಗಳು ನೀನು?
ನಾನಾ ಕಾಮಾಕ್ಷಮ್ಮನ ಮಗಳು.
ಓ, ಗೌಡ್ರ ಮಗಳ ನೀನು? ಹಾಂ, ಎಲ್ಲ ಬೆಂಗಳೂರಾಗೆಲ್ಲ ಓದ್ತಾ ಇದ್ದಲ್ಲ, ಅದ್ಯಾವಾಗ ಬಂದಿದ್ದು ಊರ್ಕ?
ನಾನು ಬಂದು ಅವಾಗೆ ತಿಂಗಳಾಯ್ತು, ಯಾಕ ನೋಡಿಲ್ಲ ಊರಾಗ?
ನಾವು ಊರಾಗ ಬರೋದೇ ಕಮ್ಮಿ, ತೋಟದ ಹತ್ರಕ್ಕೆ ಹೋಗ್ತೀರಾ, ಹಿಂಗೆ ಅಂಚನೆ ಮಾಡ್ಕೊಳ್ತೀರಿ. ಏನು ಕೆಲಸ ಊರಾಗ?
ಓ ಹೌದಾ, ಸರಿ ಸರಿ.
ಓದಿದ್ದೆಲ್ಲ ಮುಗೀತೇನಾ? ಎಲ್ಲ ಕೆಲ್ಸಕ್ಕೆ ಹೋಗಿಲ್ಲೇನಾ?
ಇಲ್ಲ, ಕೆಲ್ಸಕ್ಕೆ ಹೋಗಲ್ಲ, ಓದಿದ್ದೆಲ್ಲ ಮುಗೀತು.
ಆದ್ರೂ ಒಳ್ಳೆ ಚೆನ್ನಾಗಿದೆಯಾ ಬಿಡು, ಬೆಂಗಳೂರು ಪೇಟೆ ಸೇರ್ಕೊಂಡು ಪೇಟೆಗೆ ಇದ್ದಂಗೆ ಇದೆಯಾ? ಹಾಂ, ನೋಡಕ್ಕೆ ಒಳ್ಳೆ ಚೆನ್ನಾಗಿದೆಯಾ?
ಹಿಂಗೆಲ್ಲ ಮಾತಾಡ್ಬೇಡ ದೊಡ್ಡನೆ, ನಂಗೆ ಹಂಗೆಲ್ಲ ಮಾತಾಡಿದ್ರೆ ಇಷ್ಟ ಆಗಲ್ಲ.
ಅಯ್ಯೋ, ಚೆನ್ನಾಗಿರೋ ವಸ್ತುನ ಚೆನ್ನಾಗದೆ ಅಂತ ಹೇಳೋದು ತಪ್ಪಾ? ಹಾಂ, ಹೌದು, ಏನಕ್ಕೆ ಬಂದಿರೋದು ಇಲ್ಲಿ? ಹುಂಚ ಮಾಡ್ತಾವ ನಿಂತ್ಕೊಂಡಿದ್ಯಾ, ಏನು ಸಮಾಚಾರ?
ಸುಮ್ಮನೆ ಹಿಂಗೆ ವಾಕಿಂಗ್ ಬಂದೆ, ನಂಗೆ ವಾಕ್ ಮಾಡೋ ಅಭ್ಯಾಸ ಅದಕ್ಕೆ.
ಓ, ಸಣ್ಣಗಾಗಕ್ಕ? ಹ್ಞೂ, ಅದೇನೋ ವಾಕಿಂಗ್ ಅಂತಾರಲ್ಲ, ಅದು ಮಾಡಕ್ಕ? ಹಾಂ, ಬೇಡ ಬೇಡ, ಹಿಂಗೆ ಚೆನ್ನಾಗಿದ್ಯಾ, ವಾಕಿಂಗ್ ಏನು ಮಾಡಬೇಡ. ಏ, ಒಳ್ಳೆ ಚೆನ್ನಾಗಿ ಒಳ್ಳೆಲ್ಲ ಇಲ್ವಾ? ಹಾಂ, ನಿನ್ನ ಹೆಸರೇನು ಮರ್ತೇ ಹೋಗ್ಬಿಟ್ನಿ ನಾನು.
ನನ್ನ ಹೆಸರಾ? ಹೆಸರು ಹೆಸರು ಕಾಳು.
ಅಯ್ಯೋ ಪರವಾಗಿಲ್ಲ ಹೇಳು, ಕೋಪ ಮಾಡ್ಕೊಂಬೇಡ, ನಿನ್ನ ಮುಖಕ್ಕೆ ಕೋಪ ಚೆನ್ನಾಗಿರಲ್ಲ.
ಸುಮ್ಮನೆ ಹೋಗ್ ದೊಡ್ಡೋನೆ, ಯಾಕೆ ಸುಮ್ಮನೆ ತಲೆ ತಿಂತ ಇದೀಯಾ?
ಏ, ತಲೆ ಕಾಲು ಕೋಳಿ ಗಿಳಿ ತಿನ್ನೋರಲ್ಲಮ್ಮ ನಾವು, ಅದೇ ನಿಂಗೆ ತಿಳಿದೇನಾ? ಹಾಂ, ನಾವೆಲ್ಲಿ ತಲೆ ತಿಂತೀರಿ? ಈ ಕಡೆಗೆ ತಿರ್ಗಂಗೆ, ಈ ಕಡೆಗೆ ತಿರ್ಗಿ ಮಾತಾಡು.
ನಂಗೆ ನಿನ್ನ ಹತ್ರ ಮಾತಾಡೋಕೆ ಇಷ್ಟ ಇಲ್ಲ, ಹೋಗು.
ಒಂದೇ ಊರವರು ಚೆನ್ನಾಗಿರ್ಬೇಕು ನಾವು ನಾವು. ಹಿಂಗೆ ಕೋಪ ಮಾಡ್ಕೊಂಡ್ರೆ ಆಗ್ತದ ನೀನು?
ದೊಡ್ಡನೆ, ನಿನ್ನ ಕೆಲಸ ನೀನು ನೋಡ್ಕೊಂಡು ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಅಷ್ಟೇನಾ.
ನಿನ್ನ ಹೆಸರು ಅದೇನೋ ಅದಲ್ಲ, ಅದೇನೋ ಅದೇ ಪಾರ್ವತಿನೋ ಏನೋ ಪೂರ್ಣಿಮಾನೋ ಏನೋ, ಹಾಂ, ಮರ್ತೋಗ್ಬಿಟ್ಟಿದ್ದೀನಿ.
ಲೂಪಾ, ಲೂಪಾ.
ಈ ಸರಸ್ವತಿ ಬಂದು ಎಲ್ಲ ಹಾಳು ಮಾಡ್ಬಿಡ್ತಾಳೆ. ಇವಳೇನು ಬಂದಿದ್ದು? ಏಯ್ ಸರಸ್ವತಿ, ಏನಕ್ಕೆ ಬಂದಿರೋದಿಲ್ಕ?
ಏ, ಯಾಕೋ ದೊಡ್ಡಣ್ಣ ಹಂಗಂತ ಇದೆಯಾ? ಹಾ, ಲೂಪ ಬರ್ತಾ ಇಲ್ಲ, ಅದಕ್ಕೆ ನಾನು ಬಂದಿದ್ದೀನಿ.
ಅವ್ರು ಕೂಡ ಎಲ್ಲ ಮಾತಾಡ್ಕೊಡ್ತು ಅಂತ ನಿಂಗೇನು ತಿಳಿಯಲ್ಲ? ಹಾಂ, ಅಪ್ಪನ ಬೈತಾನಿರು, ನಿಂಕ ಪೂಜೆ ಮಾಡ್ತಾನಿರು, ಏನಕ್ಕೆ ಮಾತಾಡೋದು ಅವ್ರು ಕೂಡ ಎಲ್ಲ ನೀನು?
ಹ್ಞೂ, ಲೂಪ ಕೂಡ ಮಾತಾಡೋದು ಅಪ್ಪನ ಕದ್ದತ್ತು. ಓ, ನೀನು ಇಲ್ದಿದ್ದಲ್ಲ ಯಾಬರ ನೀನು ಲಪ್ಪನೇನೋ ಅನ್ನಳ ನನ್ನ. ನಾನೇನು ಅವಳ ಮನೆಗೆ ಹೋಗಿ ಊಟ ತಿಂತೀನೇನಾ? ಹಾ, ಲೂಪ ಜೊತೆಗೆ ಮಾತಾಡೋ ಏನಂತೆ? ನಿನ್ ಬಾಯಿ ತಂದಿಡಲೇ ನೀನು ಮನೆ ಕೈಯೇನ ಎಂತ್ರಿದ ಹತ್ರ ನಿನ್ ತೆತ್ತ ಏನ್ ತೆತ್ತ ಇಲ್ಲ?
ನಡಿ ಮನ್ಕ, ಅಪ್ಪನ ಕೇಳ್ತೀನಿರು, ಅವ್ರು ಕೂಡ ಎಲ್ಲ ಮಾತಾಡೋದು.
ನಾನು ಎತ್ತಿನ ಬರು. ಓ, ನೀನಕ್ಕ ಮಾತಾಡೋದ? ಲೂಪ ಕೂಡ ಇತ್ತತ್ತು ಮಾತಾಡ್ತಾ ಇದೆ ತಾನೇ?
ಓ, ಇವಳ ಹೆಸರು ರೂಪನಾ? ಇರಲಿ ಇರಲಿ, ಇವತ್ತು ತಪ್ಪಿಸ್ಕೊಂಡು ನಾಳೆ ಸಿಗ್ತಾಳೆ.
ಓ ನೀನಾ? ಓವಾ ಓ ನುದುಡ.
ನನ್ನ ಮಗನ ಬಂದ್ಬರ್ನಿ. ವಾ ರೂಪಾ, ಸರಸ್ವತಕ್ಕ ಏನು ಇಲ್ಲಿದ್ದೀರಿ?
ನುದುಡ, ಲೂಪ ನೀನತ್ತ ಮಾತಾಡಕಂತೆ.
ನನ್ನ ಹತ್ರನಾ? ಏನು ರೂಪಾ?
ಇಬ್ರು ಮಾತಾಡ್ತಾರೆ, ನಾನು ಮುಂದೆ ಕೈಸ್ಕೊಂಬತ್ತೀನಿ.
ಹ್ಞೂ, ಕಿತ್ಕೊಂಬೋಗು, ಹೋಗ ನಂಗೆ. ಏನು ರೂಪಾ? ನಾನಂತೂ ಈ ಸರಿ ಗಾಡಿಯಲ್ಲಿ ಕರ್ಕೊಂಡು ಹೋಗಲ್ಲಪ್ಪ, ಯಾಕಂತಂದರೆ ನನ್ನಿಂದ ನೀನು ಏಟಿಗೆ ತಿನ್ಬೇಕಲ್ಲ, ಅದಕ್ಕೆ ನಾನು ಕರ್ಕೊಂಡು ಹೋಗಲ್ಲಮ್ಮ. ಪಾಪ ನನ್ನಿಂದ ನಿಂಗೆ ಯಾಕೆ ತೊಂದರೆ?
<laughs> ಹಂಗೇನಿಲ್ಲ ರುದ್ರ. ರುದ್ರ, ನಿನ್ಗೆ ಈ ಪ್ರೀತಿ ಮೇಲೆ ನಂಬಿಕೆ ಇದೆಯಾ?
ಇಲ್ಲ ರೂಪಾ, ಖಂಡಿತ ಇಲ್ಲ. ನಾನು ಇಬ್ಬರನ್ನ ಇಷ್ಟಪಟ್ಟಿದ್ದೆ, ಅದು ಮದುವೆವರೆಗೂ ಹೋಗಿ ಸ್ಟಾಪ್ ಆಯಿತು. ಹಂಗಾಗಿ ಈ ಜನ್ಮದಲ್ಲಂತೂ ಮದುವೆ ಆಗಬಾರ್ದು, ಈ ಪ್ರೀತಿ ಪ್ರೇಮ ಅವೆಲ್ಲ ಬೇಡ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ ರೂಪಾ.
ಅಯ್ಯೋ ರುದ್ರ, ನಮ್ಮ ಮನೆಯಲ್ಲಿ ಯಾರು ಬರ್ತಿರ್ತಾರೋ ಅವ್ರನ್ನೇ ನಾವು ಮದುವೆ ಆಗೋದು, ಆಯ್ತಾ? ಯಾರನ್ನೋ ಮದುವೆ ಆಗಬೇಕು ಅಂತಂದ್ರೆ ಅದೆಲ್ಲ ಆಗುತ್ತಾ? ಆಗಲ್ಲ. ಯಾಕೆ ಪ್ರೀತಿ ಮೇಲೆ ನಂಬಿಕೆ ಅಷ್ಟು ಬೇಗ ಕಳ್ಕೊಂಬಿಟ್ಟ?
ಹಂಗೇನಿಲ್ಲ ರೂಪಾ, ನಮ್ಮ ಅತ್ತೆ ಮಗಳು ಸುನೀತಾ ಅಂತ, ನೀನು ನೋಡಿರ್ತೀಯ ಅಂತ ಅನಿಸುತ್ತೆ. ಅವಳು ನಾನು ಇಷ್ಟಪಟ್ಟಿದ್ದೆ, ಅವಳು ನನ್ನನ್ನು ಇಷ್ಟಪಟ್ಟಿದ್ದಾಳೆ ಅಂತ ನಾನು ಅಂದ್ಕೊಂಡಿದ್ದೆ. ಅವಳು ನನ್ನನ್ನು ಇಷ್ಟಪಟ್ಟಿಲ್ಲಂತೆ. ಆಮೇಲೆ ಅದು ಮುಗೀತಾ, ಅವಳಿಗೆ ಮದುವೆ ಆಗೋಯ್ತಾ. ಸಿಂಚನ ಅಂತ ಪೊಲೀಸರು, ಅವ್ರೂ ಇಷ್ಟಪಟ್ಟಿದ್ದೆ ನಾನು. ಅವ್ರಿಗೆ ಕೆಲಸದ ಪ್ರಾಬ್ಲಮಿಂದ ಬಿಟ್ಬಿಟ್ರಿ, ಅದು ಸ್ಟಾಪ್ ಆಯ್ತಲ್ಲ. ಅದಕ್ಕೆ ಇವಾಗ ಯಾರನ್ನೂ ಇಷ್ಟಪಡಬಾರ್ದು, ಮದುವೆನೇ ಆಗಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ.
ಅಯ್ಯೋ ರುದ್ರ, ಅದೇನೋ ಹೇಳ್ತಾರಲ್ಲ, ಇಷ್ಟಪಟ್ಟವರೆಲ್ಲ ಸಿಗ್ತಾರಾ? ಹಾಂ, ನಾನು ಆವಾಗಲೇ ಹೇಳ್ದಲ್ಲ, ನಮ್ಮ ಮನೆಯಲ್ಲಿ ಯಾರು ಬರ್ತಿರ್ತಾರೋ ಅವ್ರನ್ನೇ ನಾವು ಮದುವೆ ಆಗೋದು ಅಂತ. ನೀನು ಅಷ್ಟಕ್ಕೆ ಇಷ್ಟೊಂದು ಜಿಗುಪ್ಸೆ ಆದ್ರೆ ಹೇಗೆ? ಹಾಂ.
ಒಂದು ಉಂಟುಗಾಯಿನೂ ಇಲ್ಲ ಇದ್ರಾಗ. ಅಯ್ಯೋ ಓ, ನಾನು ಮಳೆ ಕಡೆ ಹೋಗ್ತೀನಿ. ಆ ಥರ ಏನವ ಒಂದು ಇಲ್ಲ ಉಂಟಾಯಿ.
ಯಾಕೆ ರೂಪಾ ಇವಾಗ ಈ ಮಾತು?
ರುದ್ರ, ನಿನ್ನ ಹತ್ರ ಮಾತಾಡ್ಬೇಕಾಗಿತ್ತು ನಾನು. ಆವಾಗಲೇ ಸರಸ್ವತಿ ಹತ್ರ ಹೇಳ್ ಕಳ್ಸಿದ್ದೆ. ನೀನು ನೋಡಿದ್ರೆ ಈ ಕಡೆಯಿಂದ ಬರ್ತಾ ಇದೀಯಾ, ಎಲ್ಲೋಗಿದ್ದೆ ರುದ್ರ?
ನಮ್ಮ ಚಿಕ್ಕಣ್ಣನ ಊರಲ್ಲಿ ಬಿಟ್ಬಿಟ್ಟು ಬರಕ್ಕೆ ಹೋಗಿದ್ದೆ ರೂಪಾ. ಯಾಕೆ ರೂಪಾ? ರೂಪಾ, ಜಾಸ್ತಿ ಹೊತ್ತಿಲ್ಲಿ ಮಾತಾಡೋದು ಬೇಡ, ನಿನ್ನ ಮನೆಗೆ ಹೋಗು. ಆಮೇಲೆ ತಿರ್ಗಾ ನಿಮ್ಮ ಅಪ್ಪನೂ ಚಿಕ್ಕಪ್ಪ ಹೊಡೆದ್ರೆ ಪಾಪ, ಹಾಂ, ನಿನಗೆ ನೋವಾಗುತ್ತಲ್ಲ.
ನನಗೆ ನೋವಾದ್ರೆ ನಿನ್ಗೇನು ಪ್ರಾಬ್ಲಮ್ಮು?
<laughs> ಹಂಗೇನಿಲ್ಲ ಪಾಪ, ನೀನು ಬೇಜಾರು ಮಾಡ್ಕೊಂತೀಯಲ್ಲ, ಅದಕ್ಕೆ ನನಗೂ ಬೇಜಾರು.
ರುದ್ರ, ನಾನು ನೀನೊಂದು ಮಾತು ಕೇಳ್ಬೇಕಂತಿದ್ದೀನಿ ರುದ್ರ.
ಕೇಳು ರೂಪಾ.
ರುದ್ರ, ನೀನು ನನ್ನ ಮದುವೆ ಆಗ್ತೀಯಾ?
ಇದೇನು ರೂಪಾ ಈ ಮಾತು ಕೇಳ್ಬಿಟ್ಟಲ್ಲ? ನಮ್ಮನೆಯವ್ರಿಗೂ ನಿಮ್ಮನೆಯವ್ರಿಗೂ ಆಗಲ್ವಲ್ಲ.
ಆಗಲ್ಲ, ನನಗೂ ಗೊತ್ತು.
ಗೊತ್ತಿದ್ದು ತಿರುಗಿ ನನ್ನನ್ನು ಕೇಳ್ತಾ ಇದೆಯಲ್ಲ ರೂಪಾ.
ರುದ್ರ, ಚಿಕ್ಕ ಹುಡುಗಿಯಿಂದ ನಾನು ನಿನ್ನನ್ನು ತುಂಬ ಇಷ್ಟಪಟ್ಟಿದ್ದೀನಿ. ಯಾಕೋ ಏನೋ ಗೊತ್ತಿಲ್ಲ, ನೀನಂದರೆ ನಂಗೆ ತುಂಬಾ ಇಷ್ಟ.
ಅಯ್ಯೋ ರೂಪಾ, ಆಗದೇ ಇರೋ ವಿಷಯದ ಬಗ್ಗೆ ಎಲ್ಲ ಆಲೋಚನೆ ಮಾಡೋದು ತಪ್ಪಲ್ಲ. ಹಾಂ, ನಮ್ಮನೆಯವ್ರಿಗೂ ನಿಮ್ಮನೆಯವ್ರಿಗೂ ಆಗಲ್ಲ ರೂಪಾ.
ಒಬ್ಬರನ್ನ ಪಡಿಬೇಕಂದ್ರೆ ಇನ್ನೊಬ್ಬರನ್ನ ಬಿಡಲೇಬೇಕು ಅಲ್ಲ ರುದ್ರ?
ನಿನ್ನ ಮಾತಿನ ಅರ್ಥ ನಂಗೆ ಅರ್ಥ ಆಗ್ತಾಯಿಲ್ಲ ರೂಪಾ.
ಇವಾಗ ನಿಮ್ಮನೆಯವರು ನಮ್ಮನೆಗೆ ಬಂದು ಕೇಳಿದ್ರು ಒಪ್ಪಲ್ಲ, ನಮ್ಮನೆಯವರು ನಿಮ್ಮನೆಯವ್ರಿಗೆ ಬಂದು ಕೇಳಿದ್ರು ಒಪ್ಪಲ್ಲ. ಹಾಂ.
ಅದಕ್ಕೆ ಏನು ಮಾಡೋದು?
ನಾವಿಬ್ಬರೇ ಎಲ್ಲಾದರೂ ದೂರ ಹೋಗಿ ಮದುವೆ ಮಾಡ್ಕೊಳ್ಳೋಣ.
ಅಯ್ಯೋ ರೂಪಾ, ಇದೇನಿದು ಹಿಂಗೆಲ್ಲ ಹೇಳ್ತಾ ಇದೀಯ ನೀನು? ಹಾಂ, ನಾವಿಬ್ಬರು ಎಲ್ಲಾದರೂ ದೂರ ಹೋಗಿ ಮದುವೆ ಆದರೆ ನಿಮ್ಮ ಅಪ್ಪ ಚಿಕ್ಕಪ್ಪ ಸುಮ್ಮನೆ ಇರ್ತಾರಾ? ಯಾಕೆ ಆಗದೇ ಇರೋ ವಿಷಯನೆಲ್ಲ ಇಷ್ಟೊಂದು ತಲೆಗೆ ಹಾಕ್ಕೊಂಡಿದ್ಯಾ ನೀನು? ಹಾಂ.
ಇಲ್ಲ ರುದ್ರ, ನಾನು ನೀನು ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಮುಂದುವರಿಯುವುದು.